ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ಅಲ್ಲಿ ಈ ರಾಯರ ಭಕ್ತನಂತ ಇಹ ಪರರ ಪರಹಿತನೊಳಗೊಂಡಂತಹ ಮೂರಕ್ಷರದ ಮಹಾನುಭೂತಿ. ಇಂತಹ ಮಹಾನುಭೂತಿಯ ಅನುಭವ ಅನುಭೂತಿ ನಿಮಗೂ ಸಿಗುವಂತಹ ಅದೊಂದು ಉದ್ದೇಶ. ಭಕ್ತ ಭಗವಂತನ ಪರಿಸ್ಥಿತಿ ಮನಸ್ಥಿತಿಯಂತಹ ಮನನ ಮಾಡಿಸುವಂತಹ ವಿಶೇಷ ಕಾರ್ಯಕ್ರಮ ಈ ಚಿಂತನಾ ಮಂಥನ. ಚಿಂತನೆ ಇದ್ದ ಮೇಲೆ ಮಂಥನವು ಕೂಡ ಇರಲೇಬೇಕು, ಹಾಗೆ ಕೂಡ ಅದು ಚಿಂತನ ಅನಿಸ್ಕೊಳ್ಳುತ್ತೆ. ಹಾಗೆಯೇ ಯಥಾಶಕ್ತಿಯಾಗಿ ನಾವು ನಿಮ್ಮ ಒಂದು ಪ್ರಶ್ನೆಗೆ ಉತ್ತರವನ್ನ ಕೊಡುತ್ತಾ ಹೋಗ್ತೇವೆ. ನಿಮ್ಮ ಕಡೆಯಿಂದ ಒಂದು ಅದ್ಭುತವಾದಂತಹ ಒಂದು ಪ್ರೋತ್ಸಾಹ ಕೂಡ ನಮಗೆ ಸಿಗ್ತಿದೆ. ಅಂತೆಯೇ ಇಂದು ಬಾಶೆಟ್ಟಿಯಲ್ಲಿಯ ಒಂದು ಶ್ರೀರಾಯರ ಕ್ಷೇತ್ರ ಬಾಶೆಟ್ಟಿಯಲ್ಲಿ ರಾಯರನ್ನ ನಮಿಸುತ್ತಾ ಹರಿವಾಯುಗಳನ್ನು ನೆನೆಯುತ್ತಾ ಈ ಕಾರ್ಯಕ್ರಮವನ್ನ ಶುರು ಮಾಡೋಣ. ಗುರುಗಳೇ, ಈ ಒಂದು ಚಿಂತನಾ ಮಂಥನದ ಕಾರ್ಯಕ್ರಮ ತುಂಬಾ ಒಂದು ಯಶಸ್ವಿಯಾಗಿ ಒಂದು ಜನಪ್ರಿಯತೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಕಾರಣ, ರಾಯರೆಂದರೆ ಜನಪ್ರಿಯತೆ, ರಾಯರ ಭಕ್ತರೆಂದರೆ ಅದರಲ್ಲೂ ಕೂಡ ಒಂದು ಶಕ್ತಿ ಇರುತ್ತೆ. ಹಾಗೆಯೇ ಎಷ್ಟೋ ಪ್ರಶ್ನೆಗಳು, ಎಷ್ಟೋ ಒಂದು ಆ ಅನಾನುಕೂಲ ಇದ್ರೂ ಕೂಡ ಭಕ್ತರು ರಾಯರನ್ನ ಸೇವೆ ಮಾಡಬೇಕು, ರಾಯರ ಪಾದವನ್ನು ಮುಟ್ಬೇಕು ಅಂತ ಭಕ್ತರೆಲ್ಲರೂ ಯಾವಾಗೂ ಕೂಡ ಅಪಿಹಪಿಸ್ತಾ ಇರ್ತಾರೆ. ಇಂತಹ ಒಂದು ಕಾರ್ಯಕ್ರಮ ವಿಶೇಷವಾಗಿ ನಮ್ಮೆಲ್ಲರಿಗೂ ಸಿಕ್ಕಿರೋದು ಆ ಆ ಜನ್ಮದ ಪುಣ್ಯ. ಸೊ ಅಂತೆಯೇ ಒಂದು ವಿಶೇಷವಾದಂತಹ ಒಂದು ಪ್ರಶ್ನೆ, ಯಾವ ಒಂದು ಸೇವೆಗಳಿಗೆ ಯಾವ ಫಲಗಳು ನಮಗೆ ದೊರೆಯುತ್ತವೆ ಅಂತ ಕೇಳ್ತಾ ಇದ್ದಾರೆ ಭಕ್ತಾದಿಗಳು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ತೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇವರಂದ್ರೆ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳಿರ್ತಕ್ಕಂಥ ಶ್ರೀ ಕ್ಷೇತ್ರ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಾನ, ಮತ್ತೆ ಮುಖ್ಯಪ್ರಾಣ ದೇವರ ಸನ್ನಿಧಾನ, ರಾಯರ ಸನ್ನಿಧಾನ. ರಾಯರ ಸನ್ನಿಧಾನದಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ವಿಜೇಂದ್ರ ತೀರ್ಥರು, ರಾಘವೇಂದ್ರ ತೀರ್ಥರ ಮೃತ್ತಿಕಾ ಬೃಂದಾವನ, ನಲವತ್ತೆಂಟು ಸಾಲಿಗ್ರಾಮದ ವಿಶೇಷವಾಗಿ ನರಸಿಂಹದೇವರ ಸಾಲಿಗ್ರಾಮ ರಾಯರ ಬೃಂದಾವನದೊಳಗಡೆ ಇರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ರಾಯರ ಸನ್ನಿಧಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಬಲ ಇರುತ್ತೆ. ಅದಕ್ಕೋಸ್ಕರವಾಗಿ ರಾಯರ ಸೇವೆಯನ್ನ ಯಾವ ಯಾವ ರೀತಿಯಲ್ಲಿ ಮಾಡಿದಾಗ ಆ ಭಗವಂತ ಅನುಗ್ರಹ ಮಾಡ್ತಾನೆ ಅಂತಕ್ಕಂಥ ಒಂದು ಫಲ.
ಹೌದು, ಪ್ರಶ್ನೆ.
ರಾಯರ ಸೇವೆಯನ್ನ ಹೇಗೆ ಬೇಕಾದ್ರೂ ಮಾಡುದು, ಆದರೆ ಸಂಕಲ್ಪಪೂರ್ವಕವಾಗಿ ಮಾಡಿದರೆ ಮಾತ್ರ ರಾಯರ ಅನುಗ್ರಹ ಸಂಪೂರ್ಣವಾಗ್ತಕ್ಕಂಥ ಭಾಗ್ಯ ಇದೆ. ಹೇಗಿರ್ಬೇಕಪ್ಪ Sankalpa ಅಂತ ಹೇಳಿದ್ರೆ, ಭಕ್ತಿಯಿಂದ ಭಗವಂತನಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಬೇಕು. ಪ್ರಾರ್ಥನೆ ಮಾಡಿದ ನಂತರ ಆ ಗುರುಗಳಾಗಿರ್ತಕ್ಕಂಥ ರಾಯರಿಗೆ ಕೇಳಬೇಕಂತೆ ನಾವು. ರಾಯರ ಹತ್ರ ಏನಂತ ಅಂದ್ರೆ, ನಾವು Sankalpa ಪೂರ್ವಕ ಇದೇ ರೀತಿ Sankalpa ಮಾಡ್ತಾ ಇದ್ದೀವಿ, ಭಗವಂತ ನನ್ನ ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನ ನೀನೇ ದೂರ ಮಾಡ್ಬೇಕಪ್ಪ ಅಂತ ಕೇಳಿದಾಗ ಆವಾಗ ಅವನಿಗೆ ಅರ್ಥ ಆಗ್ತಾ ಇರ್ತದೆ. ಭಗವಂತನಿಗೆ ಏನು ಅರ್ಥ ಆಗಲ್ಲ, ಎಲ್ಲ ಗೊತ್ತಿರುತ್ತೆ ರಾಯರಿಗೆ. ನೀನ್ ಬರ್ತಾ ಇದೀಯಾ, ನೀನ್ ಸೇವೆ ಮಾಡ್ತೀಯಾ, ನಾನು ಸೇವೆ ಮಾಡಿದ್ರೆ ನೀನ್ ಅನುಕೂಲ ಆಗತ್ತೆ ಅನ್ನೋದಿಲ್ಲ ಆ ಗುರುಗಳಿಗೆ ಗೊತ್ತಿಲ್ಲ ಅಂತ ಎಲ್ಲ ಗೊತ್ತಿರುತ್ತೆ. ಹೇಗೆ ಗೊತ್ತಿರುತ್ತೆ ಅಂತಂದ್ರೆ, ಒಬ್ಬ ಕನಕದಾಸರು ಅಂತ ಇದ್ರು. ಆ ಕನಕದಾಸರು ವಿಶೇಷವಾಗಿ ಆ ಅವರಿಗೆ ಕನಕ ಅಂತ ಹೆಸರಿಟ್ಟಿದ್ರು. ಆ ಕನಕ ಅಂತ ಹೆಸರಿಟ್ಟಿದ್ದಾಗ ಅವರು ಮಲ್ಲ ಯುದ್ಧದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಪಾಂಡಿತ್ಯತೆ ಇತ್ತು.
ಹ್ಮ್
ಆನೆ ಐದು ಆನೆ ಬಲ ಕೊಟ್ಬಿಟ್ಟಿದ್ದ ಕೃಷ್ಣ ಅವನಿಗೆ, ಭಗವಂತ ವಿಶೇಷವಾಗಿ ಕೊಟ್ಬಿಟ್ಟಿದ್ದ.
ಹ್ಮ್
ಪರಮಾತ್ಮ ಯಾವಾಗಲೂ ಹೋಗನಂತೆ ಕೃಷ್ಣ, ಅಪ್ಪ ನನ್ ದಾಸನಾಗೋ ನನ್ ದಾಸನಾಗೋ ಅಂತ. ಆದ್ರೆ ಅವರಿಗೆ ಆಗಲ್ಲ, ನಾನು ಹಿಂಗಿರೋ ನಾನ್ಯಾಕ ದಾಸನಾಗ್ಲಿ ಅನ್ನಂತೆ. ನಾ ಒಂದ್ಸಲಿ ಹೋದ, ಎರಡು ಸಲಿ ಹೋದ, ಮೂರ್ ಸಲಿ ಹೋದ, ಏನು ಹೋದ್ರುನು ಅವನು ಕನಕ ಇವನಿಗೆ ಏನು ಕೇಳಿದಂತೆ ಭಗವಂತ ಯೋಚನೆ ಮಾಡದಂತೆ, ಓ ಇವ್ನು ನನ್ನ ಮಾತು ಕೇಳಲ್ಲ, ಇವನಿಗೆ ಸರಿಯಾಗಿ ಮಾಡಬೇಕು, ಬುದ್ಧಿ ಕಲಿಸ್ಬೇಕು ಅಂದಾಗ ಎದುರಾಳಿಗೆ ಹತ್ತು ಆನೆ ಬಲ ಕೊಟ್ಟನಂತೆ. ಐದು ಆನೆ ಬಲ ಕೊಟ್ಟ ಏನಾಯ್ತು, ಇವನಿಗೆ ಸೋತೋದ.
ಹೌದು.
ಮನೆಗೆ ಮಲಗುಡಿಯನ್ನು ಹೇಳಕ್ಕೆ ಆಗ್ತಾ ಇಲ್ಲ ಕನಕನಿಗೆ. ಆಗ ಕೃಷ್ಣ ಬಂದಂತೆ ಅವ್ರ ಮನೆಗೆ, ಭಗವಾನ್ ಕೇಳದಂತೆ, ಅಪ್ಪ ಈಗಲ ನನ್ನ ದಾಸನ ಆಗ್ತೀಯನೋ ಅಂತ ಕೇಳದಂತೆ. ಆಗ ಹೇಳದ್ನಂತೆ ಕನಕ, ಏನಂತ, ನಾನೇ ಈ ತರ ಇದ್ದೀನಿ, ನಿನ್ ದಾಸನಾಗ ನಾನೇನೋ ಮಾಡ್ಲಿ ಅಂದಂತೆ.
ಹ್ಮ್
ಆಗ ಕಪಡನಾ ಸೂತ್ರಧಾರಿ ಪರಮಾತ್ಮ ಕೇಳ್ಬೇಕಾ, ಸುಮ್ಮನೆ ಕೈಯಲ್ಲಿ ಹಿಂಗಂದಂತೆ ದರ್ಬೆಯಲ್ಲಿ.
ಹೌದು.
ಹಾಗಂದ ತಕ್ಷಣ ಜ್ಞಾನೋತ್ಪತ್ತಿ ಆಯ್ತಂತೆ.
ಹ್ಮ್
ಅದಕ್ಕೆ ಹೇಳೋದು, ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಪೂರ್ವಜರದ ಒಂದು ಕರ್ಮ ಇರುತ್ತೆ ನಮಗೆ, ಆ ಕರ್ಮ ಸವಿಬೇಕು.
ಹೌದು.
ಆ ಕರ್ಮ ಸವಿತ ಅವನಿಗೆ, ಆವಾಗ ಜ್ಞಾನೋದಯ ಆಯ್ತು.
ಹ್ಮ್
ಓ, ನಾನು ಬಂದಿರೋದು ಏನಕ್ಕೋಸ್ಕರ, ಜನರು ಉದ್ಧಾರ ಮಾಡೋಕ್ಕೋಸ್ಕರ ಬಂದಿದ್ದೀನಿ ನಾನು ಅಂತ ಜ್ಞಾನೋದಯ ಆಯ್ತು. ಆವಾಗ ಕೃಷ್ಣನ ಪ್ರಾರ್ಥನೆ ಮಾಡ್ಕೊಂಡ, ಭಗವಂತ ನೀ ಸೇವೆ ಆಗ್ತೀನಪ್ಪ ಅಂದ. ಆಗ ನೀನೇನು ಮಾಡಬೇಡ, ನೀನು ನಮ್ಮ ಗುರುಗಳ ಹತ್ರ ಗುರುಗಳ ಹತ್ರ ಹೋಗಿ ವ್ಯಾಸರಾಜರ ಹತ್ರ ಹೋಗಿ ಶಿಷ್ಯನಾಗು ಅಂತಂದ್ರು. ವ್ಯಾಸರಾಜರ ಹತ್ರ ಬರ್ತಾ ಇದ್ದಾರೆ ಅವರು. ಬರ್ತಾ ಇದ್ದಾಗ ಕೇಳದಂತೆ ಕುರುಬಂಗೇನ ಕೋಣ ಮಂತ್ರ ಆದಂತೆ. ಅಂದ್ರೆ ಜ್ಞಾನಿಗಳು ಅವರು, ರಾಘವೇಂದ್ರ ಸ್ವಾಮಿಗಳು ಹಿಂದಿನ ಜನ್ಮ ವ್ಯಾಸರಾಜರು.
ಹೌದು.
ಆ ವ್ಯಾಸರಾಜರಾಗಿದ್ದ ಜ್ಞಾನಿಗಳು, ನೀನೇನಕ್ಕೆ ಬಂದಿದ್ಯಾ ಅಂತ ಅವ್ರು ಕ್ಲೀನಾಗಿ ಗೊತ್ತಾಗ್ತಾ ಇರುತ್ತೆ ಅವ್ರಿಗೆ. ಯಾರಿಗೆ?
ರೈಟ್.
ವ್ಯಾಸರಾಜರಿಗೆ. ಅದೇ ರೀತಿಯಾಗಿ ನಿಮ್ಗೆ ಯಾಕೆ ಗೊತ್ತಾಗಲ್ಲ? ನೀವು ಇಲ್ಲಿ ಬಂದಿದ್ದಾರೆ ರಾಯರ ಅಂದಾಗ ಆ ರಾಯರಿಗೆ ನಿಮ್ಗೆ ಏನು ಕಷ್ಟ ಇದೆ, ಏನು ತೊಂದರೆ ಇದೆ, ಯಾತಕ್ಕೋಸ್ಕರ ಬಂದು ಸೇವೆ ಮಾಡ್ತಾ ಇದೆಯಾ ಅನ್ನೋದೆಲ್ಲ ಗೊತ್ತಾಗ್ತಾ ಇರುತ್ತೆ. ಆದ್ರೆ ಆ ಸೇವೆ ಯಾವ ರೀತಿ ಮಾಡ್ತಾನ ಅವನು, ಭಕ್ತಿಯಿಂದ ಮಾಡ್ತಾನ ಇಲ್ಲ ಯಾವ ರೀತಿ ಏನೋ ಮಾಡ್ತಾನೋ ಅದೆಲ್ಲ ಅವರು ನೋಡ್ತಾ ಇರ್ತಾರೆ. ರಾಯರೇ ಸಾಮಾನ್ಯರಲ್ಲ ಭಗವಂತ. ಅದೇ ಕನಕದಾಸ್ ಹೇಳ್ತಾರೆ, ಪುಟ್ಟಿ ಸಾಲು ಬೇಡೆಯನ್ನ ಪುಟ್ಟಿಸಿದಕ್ಕೆ ಪಾಲಿಸನ್ನ ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ.
ಹುಟ್ಟಿಸದ.
ಭಗವಂತ, ಈ ಜನ್ಮ ನೀನು ಕೊಟ್ಬಿಟ್ಟಿದ್ಯೋ, ಆ ಜನ್ಮ ಕೊಟ್ಟಾಗ ಅದನ್ನು ಸಾರ್ಥಕ ಪಡಿಸ್ಕೊಳ್ತಕ್ಕಂಥ ಭಾಗ್ಯ ನಮಗ್ ಕೊಡೋ, ನೀನೇ ಎಲ್ಲ ಕಾಪಾಡ್ಬೇಕಪ್ಪ.
ಹೌದು. ಹಾ.
ಯಾಕಂದ್ರೆ ಈ ಯಾರಿಗೋ ಒಬ್ಬರಿಗೆ ಒಂದು ಮನೆ ಬೇಕು ಉದ್ದೇಶ, ಆ ಎಲ್ಲ ರೆಡಿ ಆಗಿರುತ್ತೆ, ಎಲ್ಲ ಮನೆ ಎಲ್ಲ ಮಾಡ್ತಾರೆ, ಎಲ್ಲ ಆಗ್ತಾರೆ.
ಹ್ಮ್.
ಯಾರೋ ಮೂರನೇ ವ್ಯಕ್ತಿ ಬಂದು ಕಿತ್ತಾಡ್ತಾನ ಅವನು, ಇಲ್ಲ ನನಗ್ ಬೇಕು ಜಾಗ ಇದು, ನಂಗೆ ಬೇಕು ಅಂತ ಹೇಳ್ತಾನೆ.
ಹಾ.
ಆದ್ರೆ ಆ ಭಗವಂತ ಹೇಳಿರ್ತಾನಂತೆ, ಪೂರ್ವ ಜನ್ಮದ ಒಂದು ಕರ್ಮ ಇರುತ್ತೆ, ಆ ಕರ್ಮ ಸವಿಬೇಕಾದ್ರೆ ಆ ಗುರುಗಳ ಹತ್ರ ನಾವು ಹೋಗಿ, ಗುರುಗಳೇ ಈ ತರ ಇದೆ, ನಾವು ಮಾಡಿದ ತಪ್ಪೋ ಸರಿ ನಿನಗೆ ಗೊತ್ತಿದೆ, ನಾವು ಮಾಡಿರೋದು ನನ್ನ ಮನಸ್ಸಲ್ಲಿ ಸರಿ ಅಂತಿದೆ, ಅದಕ್ಕೋಸ್ಕರ ನಾನು ನಿನ್ ಸೇವೆ ಮಾಡ್ತಾ ಇದ್ದೀನ ಹನ್ನೊಂದು ದಿವಸಗಳ ಆ ಸೇವೆ ಮಾಡ್ತಾ ಇದ್ದೀನಿ ಅಂದಾಗ ಆ ಸೇವೆ ಕೇಳ್ಬೇಕು, ಇಷ್ಟೇ ಕೇಳ್ಬೇಕಾಗಿರೋದು, ನಿನ್ನ ಸೇವೆಯಿಂದ ನಾನು ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ವಿಶೇಷವಾಗಿ ಅನುಗ್ರಹ ಮಾಡಪ್ಪ ಅಂದಾಗ ನಾವು ಸಂಕಲ್ಪ ಮಾಡ್ಕೊಬೇಕು. ಅದೇ ಸಂಕಲ್ಪ. ಆ ಸಂಕಲ್ಪ ಹೇಗಿರ್ಬೇಕಪ್ಪ ಅಂದ್ರೆ ಶುಭ ನಕ್ಷತ್ರ, ಶುಭ ಯೋಗ, ಶುಭಕರಣ, ಯವಾಂಗುಣ, ಅದಕ್ಕೇನು ಇಲ್ಲಂತೆ. ಈ ಮಂಗಳವಾರ, ಶುಕ್ರವಾರ, ಗುರುವಾರ ಇಂಥವೇನು ಕೇಳಲ್ಲ ಭಗವಂತ.
ಹ್ಮ್ ಹ್ಮ್.
ಯಾವ ದಿನ ಬೇಕಾದ್ರೂ ಭಗವಂತನ ಯಾವಾಗ ಕರೆದು ಬಂದ್ಬಿಡ್ತಾರಂತೆ ಅಂತ ಭಗವಂತ.
ಹೌದು.
ಅದಕ್ಕೆ ಹಗಲು ನಿನ್ನ ನೆನೆಯಲಿಲ್ಲ ನಿದ್ರೆ ಬರದಿಂದ, ಇರುಳು ನಿನ್ನ ನೆನೆಯಲಿಲ್ಲ ಹಸಿವಿನ ದೃಶ್ಯದಿಂದ, ಈ ಎರಡರ ಬಾಧಿಗೆ ನಾವು ಒಳಗಾದೇನೋ ಪುರಂದರ ವಿಠಲ ಅಂತ.
ಹೌದು. ಹೌದು.
ಅದಕ್ಕೋಸ್ಕರವಾಗಿ ಇಂಥ ಜನ್ಮ ಭಗವಂತ ಕೊಟ್ಟಾಗ ಆ ಸೇವೆಯಲ್ಲಿ ವಿಶೇಷವಾಗಿ ಸಂಕಲ್ಪ ಪೂರ್ವಕವಾಗಿ ಮಾಡಿದಾಗ ಅದಕ್ಕೆ ರಾವ್ ಕಾಲ, ಯಮಗಂಡ ಕಾಲ, ಇನ್ನೊಂದು ಕಾಲ ಏನೂ ಇಲ್ಲ. ಭಗವಂತ ನೋಡಕ್ಕೇನ್ರಿ ಯಮಗಂಡ ಕಾಲ ನಮ್ಗೆ, ಅವನ ದರ್ಶನ ಮಾಡಕ್ಕೇನ್ರಿ ನಮ್ಗೆ ಯಮಗಂಡ ಕಾಲ ಅಲ್ವಾ?
ಹೌದು. ಹೌದು.
ಅದಕ್ಕೋಸ್ಕರವಾಗಿ ಯಾವುದೇ ಒಂದು ಸಮಯದಲ್ಲಿ ಆ ಭಗವಂತನ ಒಂದು ಸ್ಮರಣೆಯಿಂದ ಸಂಕಲ್ಪ ಪೂರ್ವಕವಾಗಿ ನಮಸ್ಕಾರವನ್ನು ಮಾಡಿದಾಗ ನಿಮ್ಗೆ ಎಷ್ಟು ನಮಸ್ಕಾರ ಆಗಕ್ಕಾಗುತ್ತೋ ಅಷ್ಟೇ ಆಗ್ಬೇಕು. ಸುಮ್ಮನೆ ನೂರೆಂಟು ನಮಸ್ಕಾರ ಹಾಕ್ತೀನಿ, ಇನ್ನೂರು ನಮಸ್ಕಾರ ಹಾಕ್ತೀನಿ, ಮುನ್ನೂರು ನಮಸ್ಕಾರ ಹಾಕ್ತೀನಿ, ಬೇಗ ಹೊರ ಕೊಡಪ್ಪ ಅಂದ್ರೆ ಅವ್ನು ಕೊಡಲ್ಲ ಭಗವಂತ.
ಹೌದು.
ಯಾಕೆಂದ್ರೆ ನಮ್ಮ ಕರ್ಮ ಸವಿಬೇಕು.
ಹೌದು.
ಆ ಸವಿಬೇಕಾದ್ರೆ ಒಂದು ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು ಇಂಥವೆಲ್ಲ ನಮಸ್ಕಾರ ಹಾಕಿದಾಗ ಆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ. ಒಂದೇ ನಮಸ್ಕಾರ ಹಾಕಿದ್ರು ಭಗವಂತನಿಗೆ ಶ್ರದ್ಧೆಯಿಂದ ಹಾಕ್ಬೇಕಂತ ಅವನಿಗೆ.
ಹೌದು.
ಆ ಶ್ರದ್ಧೆಯಿಂದ ಹನ್ನೊಂದು ದಿವಸಗಳ ಕಾಲ, ಇಪ್ಪತ್ತೊಂದು ದಿವಸಗಳ ಕಾಲ ವಿಶೇಷವಾಗಿ ಏನೇ ಕೆಲಸಗಳು ಮಾಡಿದ್ರು ಅವ್ರಿಗೆ ಏನೇ ಒಂದು ಕಷ್ಟ ಇರೋದು ಪರಿಹಾರ ಮಾಡ್ತಕ್ಕಂಥವನಾಗ್ತಾನೆ. ಆದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಒಂದು ನಮಸ್ಕಾರವನ್ನು ಹಾಕ್ಬೇಕಾದ್ರೆ ನಾವು ಮೊಬೈಲ್ ಆಗ್ಲಿ ಇನ್ನೊಂದಾಗ್ಲಿ ಅಲ್ಲಿ ಇಟ್ಬಿಟ್ಟಿರ್ತೀರಿ, ಅದ್ರ ಹಿಂಗಾಗತ್ತೆ, ಗಮನ ಎಲ್ಲೋಗುತ್ತೆ?
ಮೊಬೈಲ್ ಕಡೆ.
ಮೊಬೈಲ್ ಕಡೆ ರಿಂಗ್ ಹೋಗುತ್ತೆ. ಅದೆಲ್ಲ ಭಗವಂತ ಕೇಳ್ತಾನ. ಅದಕ್ಕೆ ಹೇಳಿದ್ದು ಕಲಿ ಅಂತಕ್ಕಂಥ ಆವೇಶ ಆಗ್ತಾನೆ ನಮ್ಗೆ. ಅವಾಗ ಅವ ನಾವು ಏನೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಆ ಕಲಿ ಆವೇಶ ಆದಾಗ ಅದೆಲ್ಲ ಕಿತ್ತಾಕ್ತಾ ಇರ್ತಾನೆ. ಅದಕ್ಕೋಸ್ಕರ ನಾವೆಲ್ಲ ಬಿಟ್ಟು ನಿರ್ಜಲವಾಗಿ ಮನಸ್ಸು ಹೆಂಗಿರ್ಬೇಕಪ್ಪ ಅಂದ್ರೆ, ನಾವು ಏಕಾದಶಿ ವ್ರತವನ್ನು ಮಾಡ್ತೀರಂತೆ, ನಿರ್ಜಲವಾಗಿ ಏನು ತಗೊಂಡಿಲ್ಲ ಭಗವಂತ. ಅದಕ್ಕೆ ವಿಠಲಯ್ಯ ವಿಠಲಯ್ಯ ತಟಿತ್ ಕೋಟಿ ನಿಬ ಕಾಯೋ ಜಗನ್ನಾಥ ವಿಠಲಯ್ಯ ವಿಠಲಯ್ಯ, ಭಗವಂತ ಸ್ಮರಣೆ ಮಾಡ್ತಾ ಇದ್ರೆ ಏನು ಗೊತ್ತಾಗ್ಬಿಡ್ತದೆ ನಾವು. ಅದಕ್ಕೋಸ್ಕರವಾಗಿ ಅಂತ ಭಕ್ತಿಯಿಂದ ಶ್ರದ್ಧೆಯಿಂದ ಅದ್ ಮಾಡಿದಾಗ ನಮ್ಗೆಲ್ಲ ಭಗವಂತ ಅನುಗ್ರಹ ಮಾಡ್ತಾನೆ. ಅರ್ಥ ಆಯ್ತಾ? ಅದರಿಂದ ಈ ಭಗವಂತನ ಒಂದು ಸಂಕಲ್ಪದಿಂದ ಒಂದು ಒಳ್ಳೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನೇ ಅಂತ ಗುರುಗಳು. ಇಂಥ ಸೇವೆಯನ್ನು ಮಾಡಿದಾಗ ನೀವು ಏನೇ ಕೇಳಿದ್ರು ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತೆ ಇನ್ನೂ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಒಬ್ಬ ಮನುಷ್ಯನಿಗೆ ಕಾಲಿರಲ್ಲ, ಕಾಲು ಒಂದು ಏನೋ ಕಾಲಿರುತ್ತೆ, ಅವನಿಗೇನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಒಂದು ಪ್ರಾಬ್ಲಮ್ ಆಗ್ಬಿಡುತ್ತೆ, ಆಗ್ತಾನೆ ಇರಲ್ಲ. ಅವನು ನಮಸ್ಕಾರ ಮಾಡಿದ್ರೆ ಕಾಲು ಬರುತ್ತಾ ಅಂತ ಕೇಳ್ತೀರಲ್ವಾ?
ಹ್ಮ್
ಆದ್ರೂ ಭಗವಂತನ ಒಂದು ಸೇವೆಯನ್ನು ಮಾಡಿದಾಗ ಆ ಗುರುಳ ಹತ್ರ ಹೋಗಿ ಏನೇ ಒಂದು ಸೇವೆಯನ್ನು ಮಾಡಿದ್ರು ಕಾಲಿಲ್ಲ ಅಂತ ಅಂತಕ್ಕಂಥವನಿಗೂ ಕಾಲು ವಿಶೇಷವಾಗಿ ಬರ್ತಕ್ಕಂಥ ಭಾಗ್ಯ ಇದೆ.
ಹೌದು,
ಅದಕ್ಕೆ ಸಂಶಯನೇ ಇಲ್ಲ. ನ ಸಂಶಯ ಅಂತ ಹೇಳ್ತಾರೆ ರಾಘವೇಂದ್ರ ಸ್ವಾಮಿ.
ಹೌದು, ಸಂಶಯ.
ನಾ ಸಂಶಯ, ನಾನು ಅಂತಕ್ಕಂಥ ಬಿಟ್ಬಿಟ್ರೆ ಸಂಶಯನೇ ಇರಲ್ಲಂತೆ.
ಹೌದು
ಅದಕ್ಕೋಸ್ಕರವಾಗಿ ಆ ಭಗವಂತನ ಒಂದು ಸೇವೆಯಿಂದ ಇಪ್ಪತ್ತೊಂದು ದಿನ ನಮಸ್ಕಾರವನ್ನು ಮಾಡಿದರೆ ಅವ್ನಿಗೆ ಏನೇ ಒಂದು ಕಷ್ಟ ಇದ್ದು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ.
ಹೌದು
ಆಮೇಲೆ ತೊನ್ನು ರೋಗ, ಆ ರೋಗ ಇದ್ರೂ ಅಷ್ಟೇ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಹೇಗೆ ಆ ಭಾಗ್ಯ ಹೆಂಗ್ ಬರುತ್ತೆ ಅಂತಂದ್ರೆ, ಆ ರೋಗದಲ್ಲಿ ರಾಯರ ಒಂದು ಮೃತ್ತಿಕೆಯನ್ನ ತೆಗೆದುಕೊಂಡು ಬಂದು, ಇಲ್ಲ ಗೋಪಿಚಂದವನ್ನು ತೆಗೆದುಕೊಂಡು ಬಂದು ಅದರಲ್ಲಿ ಒಂದು ಕಲಸಿ ನಾವು ಆ ಮೃತ್ತಿಕೆಯನ್ನ ಎಲ್ಲೆಲ್ಲಿ ಇದಾಗಿದೆ ಅದೆಲ್ಲ ಹತ್ಕೊಂಡು ಓಂ ಶ್ರೀ ರಾಘವೇಂದ್ರ ನಮಃ ಅಂದ್ರೆ ಸಾಕಂತೆ. ಯಾಕೆ ರಾಘವೇಂದ್ರ ಸ್ವಾಮಿಗಳೇ ಮಾಡ್ಬೋದಾ? ಶೇಷದೇವರು ಅಲ್ಲ ಆಗೋದು ಮಾಡೋದು ಅಂತಾರೆ. ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ಶೇಷದೇವರು, ಗರುಡದೇವರು, ಶೇಷದೇವರು, ರುದ್ರದೇವರು ಎಲ್ಲ ದೇವಾನು ದೇವತೆಗಳು ಇರ್ತಾರೆ.
ಹೌದು,
ಅದಕ್ಕೋಸ್ಕರವಾಗಿ ಅದರಲ್ಲಿ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವರೇ ಗುರುಗಳು.
ಗುರುಗಳು
ಈ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷನಾಗಿರ್ತಕ್ಕಂಥ ಗುರುಗಳು ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರು ಪ್ರತ್ಯಕ್ಷವಾಗಿ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ ಎಲ್ಲರಿಗೂ.
ದೇವ ಅಂದ್ರೆ ಪ್ರತ್ಯಕ್ಷ ದೈವ
ಅಂತ ಗುರುಗಳ ಒಂದು ಸೇವೆ ಹೇಗಿರುತ್ತೆ ಅಂತಂದ್ರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯ ದಂಡ ಮುಕುತಿ ಅಲ್ವಾ?
ಗುರುಗಳು. ಇದನ್ನು ಮತ್ತೆ ಈ ಒಂದು ರಾಯರನ್ನ ಸೇವೆ ಮಾಡ್ತಾ ಇರ್ತಾರೆ, ಸೊ ಭಕ್ತಿ ತೋರಿಸ್ತಾ ಇರ್ತಾರೆ, ಅವ್ರ ಖರ್ಚಾದ ಒಂದು ಅವ್ರ ಕೈಲಿ ಆಗಿದ್ದನ್ನ ಮಾಡ್ತಾ ಇರ್ತಾರೆ, ದೀಪ ಹಚ್ಚೋದು ಇಲ್ಲ ಪೂಜೆ ಸಾಮಾನು ಕೊಡೋದು.
ಹ್ಮ್
ಮನೆಯಲ್ಲಿ ಪ್ರತ್ಯಕ್ಷ ದೇವರು ಇರ್ತಾರೆ, ಅಂದ್ರೆ ತಂದೆ ತಾಯಿಗಳು ಇರ್ತಾರೆ. ಅವರನ್ನ ಬಿಟ್ಟು ಇವ್ರನ್ನ ಪೂಜೆ ಮಾಡಿದ್ರೆ ಪ್ರತಿಫಲ ಸಿಗುತ್ತಾ?
ಆಯ್ ಯಾವುದೇ ಕಾರಣ ಸಿಗಲ್ಲ. ಯಾಕೆಂದ್ರೆ ತಾಯಿ ಅಂತಕ್ಕಂಥದ್ದು ಜನ್ಮ ಕೊಟ್ಟಿದ್ದಾಳೆ ಅಂತ ಹೇಳಿದ್ರೆ ಪೂರ್ವ ಜನ್ಮದ ಒಂದು ಪುಣ್ಯ ಅವರು. ಇವತ್ತಿನ ದಿವಸ ನಮ್ಮ ತಾಯಿ ಈ ಜನ್ಮ ಕೊಟ್ಟಿರೋದಕ್ಕೋಸ್ಕರ ನಾವು ಇಲ್ಲಿ ಕೂತ್ಕೊಂಡು ನಾವು ಎಷ್ಟೋ ಜನರಿಗೆ ಎಲ್ಲರಿಗೂ ಏನ್ ಬೇಕಾದ್ರೂ ಹೇಳ್ತಕ್ಕಂಥ ಭಾಗ್ಯ ನಮಗಿದೆ ಅಲ್ವಾ? ಅದಕ್ಕೆ ಈ ಜನ್ಮ ಕೊಡ್ಬೇಕಾದ್ರೆ ತಾಯಿ ಋಣನ ಎಷ್ಟೇ ಜನ್ಮ ಆಗಲಿ, ಏಳು ಜನ್ಮ ಎಂಟು ಜನ್ಮ ಇದು ತೀರ್ಸಕ್ಕಾಗೋದೇ ಇಲ್ಲಂತೆ. ಅಂತ ತಾಯಿ ಜನ್ಮನ ನಾವು ತೀರ್ಸಕ್ಕಾಗೋದಿಲ್ಲ. ಅದಕ್ಕೋಸ್ಕರವಾಗಿ ತಂದೆ ತಾಯಿಯ ಸೇವೆಯನ್ನು ಮಾಡಿ, ಆ ತಂದೆ ತಾಯಿಯ ಸೇವೆಯಿಂದ ಆದ ನಂತರ ನೀವೇನು ಬೇಕಾದ್ರೂ ಮಾಡಿ, ಆವಾಗ ಭಗವಂತ ಅನುಗ್ರಹ ಮಾಡ್ತಾನಂತೆ. ಅದಕ್ಕೋಸ್ಕರವಾಗಿ ಪ್ರತಿದಿನ ಮಾಡ್ಬೇಕಾಗಿದ್ದಷ್ಟೇ, ನಾವು ತಂದೆ ತಾಯಿ ಇರ್ತಕ್ಕಂಥವ್ರು ತಂದೆ ತಾಯಿಗೆ ನಮಸ್ಕಾರವನ್ನು ಮಾಡಿ. ಯಾರ್ಯಾರೋ ಬೇಕಾದಷ್ಟು ಜನ ಬೇಕಾದಷ್ಟು ಕೋಟಿಗಳ ಗಟ್ಟಲೆ ದುಡ್ಡಿರುತ್ತೆ, ಎಲ್ಲ ಇರುತ್ತೆ, ತೊಗೊಂಡೋಗಿ ಆಶ್ರಮಕ್ಕೆಲ್ಲ ಹಾಕ್ತಾರೆ. ಅದೆಲ್ಲ ತಪ್ಪು ಅವೆಲ್ಲ. ಯಾಕೆ ಅಂತ ಹೇಳಿದ್ರೆ ಅಂತ ತಂದೆ ತಾಯಿ ತಂದೆ ತಾಯಿನ ಕಳ್ಕೊಂಡ್ಮೇಲೆ ಏನು ಪ್ರಯೋಜನ ಅಲ್ವಾ? ಆ ತಾಯಿ ಅಂತಕ್ಕಂಥ ಋಣ ನಾವು ತೀರ್ಸಕ್ಕಾಗತ್ತಾ?
ಇಲ್ಲ.
ಇಲ್ಲ. ಮನೆಯಲ್ಲೇ ಇಟ್ಕೊಂಡು ತಾಯಿಗೆ ನಮಸ್ಕಾರ ಮಾಡಿ, ಯಾರನ್ನ ಆಸ್ಪತ್ರೆ ಡಾಕ್ಟರ್ನ ಕರ್ಕೊಂಬಂದು ಇಟ್ಕೊಂಡು ಆ ತಾಯಿ ಪ್ರತಿದಿನ ಬೆಳಗ್ಗೆ ಒಂದು ನಮಸ್ಕಾರ ಮಾಡಿದ್ರೆ ಆ ಪುಣ್ಯ ನಮಗೆ ಸಪ್ತ ಜನ್ಮ ಏಳು ಜನ್ಮ ಇತ್ತು ನಮ್ಮ ಪುಣ್ಯ ಸಿಗ್ತಾನೇ ಇರ್ತಂತೆ. ಅದಕ್ಕೋಸ್ಕರವಾಗಿ ತಂದೆ ತಾಯಿಯ ಒಂದು ಸೇವೆ ಎಷ್ಟು ಋಣ ತೀರ್ಸಕ್ಕಾಗೋದೇ ಇಲ್ಲ ಅಂತ ನಮಗೆ.
ಅವರ ಸೇವೆಯನ್ನ ಮಾಡಿದ್ರೆ
ಅದಕ್ಕೋಸ್ಕರವಾಗಿ ಆ ತಾಯಿ ಋಣ ಹೇಗಿರುತ್ತೆ ಅಂತಂದ್ರೆ, ಈ ಜನ್ಮ ಕೊಟ್ಟು ಇಂಥವೆಲ್ಲ ಕೆಲಸ, ಗೌರ್ಮೆಂಟ್ ಕೆಲಸ, ಏನೇ ಕೆಲಸಗಳು, ದುಡ್ಡು ಕಾಸು ಎಲ್ಲ ಕೊಟ್ಬಿಟ್ಟಿರ್ತಾರೆ ತಾಯಿ. ಆ ತಾಯಿ ಗರ್ಭದಿಂದ ಬಂದಿದ್ದಕ್ಕೋಸ್ಕರ ತಾನು ನಿನ್ಗೆ ಈ ಹೆಸರು ಬರ್ತಾ ಇದೆ, ಇಲ್ಲ ಹೆಸರು ಬರೋದ ಏನು ಬರ್ತಾ ಇರ್ಲಿಲ್ಲ. ಅದಕ್ಕೆ ಆ ತಾಯಿ ತಂದೆ ಸೇವೆಯನ್ನ ಯಾವುದೇ ಕಾರಣಕ್ಕೆ ಆಗಲಿ ಇದೇ ಮಾಡ್ಕೊಡುದು. ಮತ್ತೆ ತಂದೆ ತಾಯಿ ಹೊರಟೋಗಿರ್ತಾರೆ, ಅವ್ರ ಸೇವೆ ಮಾಡಕ್ಕೆ ನಮ್ಗೆ ಬರಲ್ಲ. ಅದಕ್ಕೋಸ್ಕರವಾಗಿ ಏನಪ್ಪಾ ಅಂತಂದ್ರೆ ತಾಯಿ ತಂದೆ ಫೋಟೋ ಇರುತ್ತೆ, ಅವ್ರಿಗೆ ನಮಸ್ಕಾರ ಮಾಡ್ಬೇಕು. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಅವ್ರ ಹೆಸರು ಹೇಳ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ನಾವು ಮುಂದೆ ಕೆಲ್ಸಕ್ಕೆ ಹೋದಾಗ ಎಲ್ಲ ಭಗವಂತ ಅನುಗ್ರಹ ಮಾಡ್ತಕ್ಕಂಥ ಆಗ್ತಾನೆ.
ಪಿತೃದೇವೋ ಆಚಾರ್ಯ ದೇವೋ
ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಭಗವಂತ ಕ್ಷಮಿಸ್ತಾನೆ, ಪಿತೃದೇವತೆಗಳು ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ ಅವರು. ಅದಕ್ಕೋಸ್ಕರವಾಗಿ ಅದಕ್ಕೆ ಹೇಳಿದ್ದು. ಅದೇ ಇನ್ನೊಂದು ವಿಷಯ ಏನಪ್ಪಾ, ನೀವು ಕೇಳಿದಕ್ಕೆ ಪ್ರಶ್ನೆಗೆ ಉತ್ತರ ಬಂತೀಗ. ಇಷ್ಟೆಲ್ಲ ನಾ ಸೇವೆ ಮಾಡ್ತಾ ಇದ್ದೀನಿ, ಆ ಸೇವೆ ಫಲ ಭಗವಂತ ರಾಯನಿಂದ ನಮ್ಗೆ ಯಾಕೋ ಕೊಟ್ಟೇ ಇಲ್ಲ ಅಂತಿರಲ್ಲ.
ಹ್ಮ್
ಇದೇ ಕಾರಣ. ಯಾವಾಗ ನಮ್ಮ ತಂದೆ ತಾಯಿಯ ಸೇವೆಯನ್ನು ಮಾಡಲ್ವೋ ಭಗವಂತನು ಅನುಗ್ರಹ ಮಾಡಲ್ಲ ಅವ್ರಿಗೆ. ಅದಕ್ಕೆ ಕರ್ಮ ಎಲ್ಲ ಹಂಗೇ ಇರುತ್ತದು. ಅದಕ್ಕೆ ಇಷ್ಟು ದಿವಸ ಆದ್ರೂ ಏನಾಯ್ತು, ಏನ್ ಮಾಡಿದ್ರು, ಏನ್ ಮಾಡ್ತರು, ಏನಾಯ್ತು, ಅವರ ತಂದೆಯವರಾಗಿರ್ಬೋದು, ಯಾವುದೋ ಅನ್ಎಕ್ಸ್ಪೆಕ್ಟೆಡ್ ಸತ್ತೋಗಿರ್ತಾರೆ, ನೇಣಾಕೊಂಡು ಸತ್ತೋಗಿರ್ತಾರೆ, ಆಕ್ಸಿಡೆಂಟ್ ಆಗಿ ಸತ್ತೋಗಿರ್ತಾರೆ, ಅವ್ರ ಕರ್ಮನೇ ಮಾಡಿರಲ್ಲ. ಆವಾಗೆಲ್ಲ ದೋಷ ಬರ್ತಾನೆ ಇರುತ್ತೆ ಅವ್ರಿಗೆ.
ಹೌದು,
ಆ ದೋಷವನ್ನ ಪರಿಹಾರ ಮಾಡ್ಕೊಳ್ಳೇಬೇಕು ಅವರು. ಆ ಪರಿಹಾರ ಮಾಡಿದ್ರೆ ಮಾತ್ರನೇ ಆ ಭಗವಂತ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನೆ.
ಅವ್ರಿಗೆ ಮುಕ್ತಿ.
ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾರಾಯಣ ಬಲಿ, ಮೋಕ್ಷ ನಾರಾಯಣ ಬಲಿ ಇಂಥವೆಲ್ಲ ಒಂದು ಮಾಡಿಕೊಂಡು ತಾಯಿ ತಂದೆಯನ್ನ ಮೋಕ್ಷಕ್ಕೆ ಕಳಿಸ್ಬೇಕಂತವ್ರನ್ನ. ಅದಕ್ಕೋಸ್ಕರವಾಗಿ ಪಿತೃಪಕ್ಷ ಅಂತ ಬರುತ್ತೆ. ಆ ಪಿತೃಪಕ್ಷ ಇರುತ್ತೆ, ಚತುರ್ದಶಿ ಅಂತ ಬರುತ್ತೆ. ಇಂಥ ನೇಣು ಹಾಕೊಂಡೋಗಿರೋ ಇರೋದು, ಇಂಥ ಸತ್ತಿರೋರು ಅವ್ರಿಗೆ ಎಲ್ಲ ಅವತ್ತಿನ ದಿವಸ ಅವ್ರಿಗೆ ತರ್ಪಣಾದಿಗಳು, ಪಿಂಡ ಪ್ರದಾನಗಳೆಲ್ಲ ಮಾಡಿದಾಗ ಅವ್ರಿಗೆ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ತರ್ಪಣ
ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನ ಮಾಡ್ಬೇಕಾದ್ರೆ ಇವೆಲ್ಲ ಹೇಳ್ಕೊಡುದು. ಯಾಕೆ ಹೇಳ್ತೀವಿ ಈ ಮಾತನ್ನ ಅಂತಂದ್ರೆ, ಅಂತಹ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳು ರಾಯರ ಸೇವೆಯನ್ನ ಮಾಡ್ಬೇಕಾದ್ರೆ ಆ ಸೇವೆಯಲ್ಲಿ ರಾಯರ ಅನುಗ್ರಹ ಪಡಿಬೇಕಾದ್ರೆ ಆ ರಾಯರ ಅನುಗ್ರಹ ಮಾಡ್ತಾರೆ ಅಂತ ಹೇಳಿದ್ರೆ ತಂದೆ ತಾಯಿಯ ಒಂದು ಸೇವೆಯನ್ನು, ತಂದೆ ತಾಯಿ ಇದ್ದಾಗ ಅವ್ರ ಸೇವೆಯನ್ನ ಮಾಡಿ, ತಂದೆ ತಾಯಿಗೆ ನಮಸ್ಕಾರವನ್ನು ಮಾಡಿ, ಆ ತಂದೆ ತಾಯಿ ಏನು ಕೇಳೋದು, ಇಷ್ಟು ಅನ್ನ ಇಷ್ಟು ಮುದ್ದೆ ಊಟ ಅಷ್ಟೇ ಕೇಳೋದವ್ರು, ಇನ್ನೇನು ಕೇಳ್ತಾರೆ? ಅದಕ್ಕೋಸ್ಕರ ಅವ್ರು ಏನೇ ಬೈತಾರೆ ಅಂತಾರೆ, ಏನೋ ಮಾಡ್ತಾರೆ, ಇಲ್ಲ ಏನೇನೋ ಅಂದ್ಬಿಡ್ತಾರೆ ಅನ್ಕೊಳ್ರಿ. ಅವರೆಲ್ಲ ಏನಪ್ಪಾ ಅಂತ ಹೇಳಿದ್ರೆ ಚಿಕ್ಕ ಮಕ್ಕಳಿದ್ದಂಗೆ ನಮಗೆ. ನಿಮ್ಮ ಮಗ ಚಿಕ್ಕ ಮಗು ಇರ್ತಾನೆ, ಒಂದ್ ನಾಲ್ಕು ವರ್ಷ ಮೂರು ವರ್ಷದ ಮಗು ಇರ್ತಾನೆ, ಅಪ್ಪನ್ ಬೈತಾನೆ, ಅಮ್ಮನ್ ಬೈತಾನೆ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಪ್ಪ ಅಂತಾನೆ ಬೇರೆಯವ್ರನ್ನ. ಅದೇ ಆ ಮಗ ಅಂದಾಗ ನಾವು ನಗ್ತಾ ನಗ್ತಾ ಇರ್ತೀವಿ. ಅದೇ ತಂದೆ ತಾಯಿ ಆ ಮಗು ಅನ್ಕೊಳ್ಬೇಕು ನಾವು. ಆ ಮಗು ಏನೋ ಒಂದು ಬೈತಾ ಇದೆ, ಆ ಬೈತಿದ್ರು ಅದನ್ನ ಸರಿಸ್ಪಡಿಸ್ಕೊಂಡು ಹೋಗ್ತಾ ಇರಬೇಕು. ಅಂಥವೆಲ್ಲ ಮಾಡಿದಾಗ ಭಗವಂತ ವಿಶೇಷವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ ಅಂತ ರಾಯರ ಅನುಗ್ರಹ. ಮತ್ತೆ ಇನ್ನೂ ಒಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ರಾಯರ ಸೇವೆಯನ್ನು ಮಾಡ್ತಾ ಇರ್ತೀನಿ ನಾನು, ರಾಯರಲ್ಲಿ ವರ ಕೇಳ್ತೀನಿ ನಾನು, ಎಲ್ಲೋ ಒಂದು ಎಡಗಡೆ ಬೀಳುತ್ತೋ ಬಲಗಡೆ ಬೀಳುತ್ತೋ ಏನೋ ಗೊತ್ತಿಲ್ಲ ಗುರು, ಎಡಗಡೆ ಕೊಟ್ಬಿಟ್ರು ನಮ್ಗೇನಾಗುತ್ತೋ ಇಲ್ಲೋ ಅಂತೀರ.
ರಾಯರು ವರ ಕೊಡೋದೇ ಇಲ್ಲ, ರಾಯರು ನೋಡ್ತಾ ಇರ್ತಾರಂತೆ ನಿಮ್ಮನ್ನ. ನಾವು ಯಾವುದೇ ಒಂದು ಪೂಜೆಯನ್ನ ಮಾಡ್ಬೇಕಾದ್ರೆ ಕಣ್ಣು ಮುಚ್ಕೊಂಡ್ ಕುಡ್ದಂತೆ, ದೇವರ ಮುಂದೆ ಮಾತ್ರ ಕಣ್ಣು ಮುಚ್ಕೊಂಡ್ ಕುಡ್ದು ಕಣ್ಣ ತೆಗೆದು ಮಾಡ್ಬೇಕಂತೆ. ಯಾಕಂದ್ರೆ ನಾವು ನೋಡ್ತಾ ಇರೋದು ಭಗವಂತನ ಮಾತ್ರ, ಯಾರು ಬೇರೆದವ್ರನ್ನ ಯಾರು ನೋಡ್ತೀರೇನ್ರಿ ನಾವು ಯಾರು? ಅದಕ್ಕೋಸ್ಕರ ಆ ಭಗವಂತನ ಪೂಜೆಯನ್ನ ಮಾಡ್ಬೇಕಾದ್ರೆ, ಆ ಭಗವಂತನಿಗೆ ಒಂದು ಆರತಿಯನ್ನು ಮಾಡ್ಬೇಕಾದ್ರೆ, ಭಗವಂತನ ಓಸ ನೋಡ್ಬೇಕಾದ್ರೆ, ಆ ಆರತಿಯನ್ನ ನೋಡ್ತಾ ಇದ್ರೆ ಭಗವಂತನ ವಿಶೇಷ ಅನುಗ್ರಹ ಮಾಡ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಅಂತ ಭಗವಂತ ರಾಯರಲ್ಲಿ ಎಲ್ಲಾ ದೇವಾನು ದೇವತೆಗಳು ಇರ್ತಾರಂತೆ. ಯಾಕಂದ್ರೆ ಎಲ್ಲ ಅದಕ್ಕೆ ರೋಮ ರೋಮಕ್ಕೆ ಕೋಟಿ ಲಿಂಗಾಭೂ ಧರಿಸಿದ ವಿಮಾನ ನೆನೆದರೆ ಹಾರಿ ಹೋಗದೆ ಪಾಪ ಅಂಜಿ ಕಿನ್ಯಾತ ಕೈಯ ಸಜ್ಜನರಿಗೆ ಭಯವೋ ಇನ್ಯಾತ ಕೈಯ ಅಂತ ಹನುಮಂತ ದೇವರಿಗೆ ಎಲ್ಲ ರೋಮಗಳು ರಾಮ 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 ಅಂತ ಇರ್ತಾರಂತೆ. ಅದೇ ರೀತಿಯಾಗಿ ರುದ್ರದೇವರಿಗೆ, ಶೇಷದೇವರಿಗೆ, ಗರುಡದೇವರಿಗೆ, ಇಂಥ ನಮ್ಮ ಗುರುಗಳಿಗೆ ಯಾವಾಗಲೂ ಹನುಮಂತ ದೇವರು ಸ್ಮರಣೆ ಮಾಡ್ತಾ ಇರ್ತಾರಂತವ್ರು. ಹನುಮಂತ ಹನುಮ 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 ಅಂತ ಇರ್ತಾರಂತೆ.
ಹೌದು.
ಅಂತ ಹನುಮಂತ ದೇವರು ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ. ಎಲ್ಲಿ ವರ ಕೊಟ್ಟರು ನಮಗೆಲ್ಲ ರೀತಿಯ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹಾ, ಅದು ಕೂಡ
ಅದಕ್ಕೋಸ್ಕರವಾಗಿ ಅಂತ ಗುರುಗಳು ವರ ಕೊಡೋದೇ ಇಲ್ಲ, ಅವ್ರು ಕಣ್ಣು ಬಿಟ್ಟರೆ ಸಾಕಂತೆ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು.
ಅಂತ ಗುರುಗಳ ಸೇವೆಯನ್ನ ಮಾಡ್ತಾ ಇದ್ದೀರಾ. ಪ್ರತಿಯೊಬ್ಬರಿಗೂ ಭಗವಂತ ಎಲ್ಲರಿಗೂ ಇಂತಹ ಗುರುಗಳ ಒಂದು ಸೇವೆ, ರಾಯರ ಒಂದು ಸೇವೆಯನ್ನ ತೆಂಗಿನಕಾಯಿ ಇಟ್ಕೊಂಡು ಸೇವೆಯನ್ನ ಮಾಡಿ ಆ ತೆಂಗಿನಕಾಯಿಯ ಫಲದಿಂದ ಆ ಫಲ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ತೆಂಗಿನಕಾಯಿ ನೀವು ಫಲ ಇಟ್ಕೊಂಡಿರ್ತೀರಾ, ಇಪ್ಪತ್ತು ದಿವಸ ಮಾಡ್ತೀರಾ, ಅದು ಕೊಳ್ತೋಗುತ್ತೆ. ಒಂದೊಂದ್ಸರಿ ಅನ್ಕೊಂತೀರಾ, ಒಂದೊಂದ್ಸರಿ ಕೊಳ್ತೋಗಿರುತ್ತೆ. ಆದ್ರೆ ನಾವು ಕೊಳ್ತೋಗೋದು ತೆಂಗಿನಕಾಯಿ ಅಲ್ಲ, ನಮ್ಮಲ್ಲಿ ಯಾರೋ ಏನೋ ದೃಷ್ಟಿ ದೋಷ ಇರುತ್ತೆ, ಆ ದೋಷದಿಂದ ನಮ್ಮ ಕಾಯಿ ಕೊಳ್ತೋಗಿದೆ ಅನ್ಕೊಳ್ಳಿ. ನೀವು ಕಾಯಿ ಕೊಳ್ತೋಗ್ಬಿಟ್ಟಿದೆ, ನಮ್ಮ ಫಲ ರಾಯರು ತಲುಪಿಲ್ಲ ಫಲ, ರಾಯರು ತಲುಪಿಟ್ಟಿರುತ್ತೆ ನಿಮ್ಮ ಫಲ. ಅದೇ ಕೊಳ್ತಿರೋದು ಏನಪ್ಪಾ ಅಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಒಳಗಡೆ ಇರುತ್ತೆ ಅಂತರಂಗದಲ್ಲಿ, ಅದೆಲ್ಲ ಕೊಳ್ತೋಗಿರುತ್ತೆ, ಈಚೆ ಬಂದ್ಬಿಡ್ತದೆ. ಅದಕ್ಕೋಸ್ಕರವಾಗಿ ಕಾಯಿ ಕೊಳ್ತರು ಏನ್ ತೊಂದರೆ ಇಲ್ಲ. ಆ ಭಗವಂತ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ. ಇಪ್ಪತ್ತೊಂದು ದಿವಸ ಆದ್ಮೇಲೆ ಆ ಕಾಯಿನ ಸೇವೆಯನ್ನ ಮಾಡಾದ್ಮೇಲೆ ಆ ತೆಂಗಿನಕಾಯಿಯನ್ನ ಹೊಡೆದು ಚೆನ್ನಾಗಿದ್ರೆ ಅದನ್ನು ಸ್ವೀಟ್ ಮಾಡ್ಕೊಂಡು ತಿನ್ಬೋದು ಮನೆಯಲ್ಲಿ, ಇಲ್ಲ ಇಲ್ಲವಾದರೆ ಅದನ್ನ ಇದು ಮಾಡಿ, ಇಲ್ಲ ತೆಂಗಿನಕಾಯಿಯನ್ನು ಮಾಡಿದಾಗ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಎಲ್ಲರಿಗೂ ಭಗವಂತ ನಮ್ಮ ಗುರುಗಳಾಗಿರ್ತಕ್ಕಂಥ ಸಾಕ್ಷಾತ್ ಗುರುಗಳು ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರು, ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ಮುಖ್ಯ ಪ್ರಾಣದೇವರು ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, Rayarabhaktha ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಏನೇ ಇದ್ರೂ ನೀವು ಕೇಳಿ ನಮ್ಮನ್ನ, ಅದರಲ್ಲಿ ನಮ್ಮ ಕೈಲಾಗಿದ್ದು ವಿಶೇಷವಾಗಿರ್ತಕ್ಕಂಥ ಹಂಸನಾಮ ಪಕ್ಷಿ ಆಗಿರ್ತಕ್ಕಂಥ ಆ ಪಕ್ಷಿ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಳ್ಳಿ, ಕೆಟ್ಟ ಗುಣಗಳನ್ನು ಬಿಟ್ಟು ವಿಶೇಷವಾಗಿ ನಮ್ಮನ್ನ ನಮ್ಮ ಭಕ್ತ ಚಾನಲ್ ಆಗಿರ್ತಕ್ಕಂಥ ಮಧುಸೂದನ್ ಅವರನ್ನ ಇಬ್ಬರಿಗೂ ಏನೇ ಒಂದು ತೊಂದರೆ, ನಿಮ್ಗೆ ಏನೇ ಒಂದು ಕಷ್ಟಗಳಿದ್ದು ನಮ್ಮನ್ನು ಪರಿಹಾರ ಮಾಡ್ಕೊಳ್ಳಿ. ನಮ್ಮಲ್ಲಿ ಏನೇ ತೊಂದರೆ ಇದ್ರೂ ನೀವು ನಮ್ಮಲ್ಲಿ ಹೇಳಿ ತಿಳಿಸಿ, ಇಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಓಂ ಶ್ರೀ ರಾಘವೇಂದ್ರಾಯ ಅಂತ ಹಾಕಿ ರಾಯರು ನಿಮಗೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಭಜತಾಂ ಕಲ್ಪವೃಕ್ಷಾಯ ದೂರ್ವಾದಿ ಧ್ವಾಂತರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಸತ್ಯಧರ್ಮರದಾಯ ಚ ನಮತಾಂ ಕಾಮಧೇ ವೈಷ್ಣವೇಂದ್ರವೆಂದುವೆ ನಮೋ ಅತ್ಯಂತ ದಯಾಳುವೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.